ನಮಸ್ಕಾರ ಪ್ರಿಯ ವೀಕ್ಷಕರೇ, Chetak TV ವೀಕ್ಷಕರಿಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಉತ್ತರ ಕರ್ನಾಟಕದ ಹೆಮ್ಮೆಯ ಕಲಾವಿದ ವಸಂತಕುಮಾರ್ ಕಡತಿ, ಜೂನಿಯರ್ ದೇವರಾಜ್. ಉತ್ತರ ಕರ್ನಾಟಕದ ಭೂಮಿಗೆ ಹುಟ್ಟಿದ ವಸಂತಕುಮಾರ್ ಕಡತಿ ಅವರು ತಮ್ಮ ಕಲೆಯ ಮೂಲಕ ಸಾವಿರಾರು ಪ್ರೇಕ್ಷಕರ ಮನಸ್ಸನ್ನು ಗೆದ್ದ ಪ್ರತಿಭಾವಂತ ಕಲಾವಿದರು. ಕಲೆ ಎಂಬ ಅಸ್ತ್ರವನ್ನು ಕೈಯಲ್ಲಿ ಹಿಡಿದು ನಾಟಕ, ನಕಲು ಅಭಿನಯ ಹಾಗೂ ಹಾಸ್ಯ ಪ್ರದರ್ಶನಗಳ ಮೂಲಕ ಅವರು ತಮ್ಮದೇ ಆದ ಗುರುತು ನಿರ್ಮಿಸಿಕೊಂಡಿದ್ದಾರೆ. ಜೂನಿಯರ್ ದೇವರಾಜ್ ಎಂದು ಖ್ಯಾತಿ. ಅಭಿನಯದ ಕ್ಷೇತ್ರದಲ್ಲಿ ದಿಟ್ಟತನ, ದೇಹಭಾಷೆ, ಸಂಭಾಷಣೆ ಹಾಗೂ ಪಾತ್ರದಲ್ಲಿ ತಾನು ಸಂಪೂರ್ಣವಾಗಿ ತೊಡಗಿಕೊಳ್ಳುವ ನೈಪುಣ್ಯದಿಂದ ಅವರು ಜೂನಿಯರ್ ದೇವರಾಜ್ ಎಂಬ ಹೆಸರು ಪಡೆದಿದ್ದಾರೆ. ಹಿರಿಯ ನಟ ದೇವರಾಜ್ ಅವರ ಪಾತ್ರವನ್ನು ನಿಖರವಾಗಿ ಮರುನಿರ್ಮಿಸಿ ಜನರ ಮನಸ್ಸಿಗೆ ನಾಟಿದ ಕಾರಣ ಈ ಹೆಸರು ಅವರಿಗೆ ಸಿಕ್ಕಿತು. ಸಾವಿರಾರು ಕಾರ್ಯಕ್ರಮಗಳು ಜನಮನ ಗೆದ್ದ ಕಲೆ ಕೇವಲ ಕೆಲವು ವೇದಿಕೆಗಳಲ್ಲಿ ಮಾತ್ರವಲ್ಲ, 2000ಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ತಮ್ಮ ಕಲೆಯ ಹಿರಿಮೆಯನ್ನು ತೋರಿಸಿ ಜನಪ್ರಿಯತೆ ಗಳಿಸಿದ್ದಾರೆ. ಗ್ರಾಮೀಣ ಹಬ್ಬ ಜಾತ್ರೆಗಳಿಂದ ಹಿಡಿದು ನಗರಗಳ ದೊಡ್ಡ ವೇದಿಕೆಗಳವರೆಗೂ ಎಲ್ಲೆಡೆ ಅವರ ಕಲೆಯ ಮೆರುಗು ಕಂಡುಬಂದಿದೆ. ಕಲೆಗಾಗಿ ಸಮರ್ಪಣೆ. ವಸಂತಕುಮಾರ್ ಕಡತಿ ಅವರು ಕೇವಲ ಕಲಾವಿದರಲ್ಲ, ಅವರು ಕಲೆಯ ಭಕ್ತರು. ತಮ್ಮ ಬದುಕನ್ನೇ ಕಲೆಗೆ ಸಮರ್ಪಿಸಿಕೊಂಡು ಪ್ರೇಕ್ಷಕರಿಗೆ ನಗುವನ್ನು, ಸಂಭ್ರಮವನ್ನು ಮತ್ತು ಚಿಂತನೆಗೆ ಆಹ್ವಾನ ನೀಡುವ ಮನರಂಜನೆಯನ್ನು ನೀಡಿದ್ದಾರೆ. ಅವರ ಪ್ರಯಾಣವು ಯುವ ಕಲಾವಿದರಿಗೆ ಸ್ಫೂರ್ತಿಯಾಗಿದ್ದು, ಪರಿಶ್ರಮವೇ ಯಶಸ್ಸಿನ ಬಾಗಿಲು ಎಂಬ ನಂಬಿಕೆಗೆ ಸಾಕ್ಷಿಯಾಗಿದೆ. ಜನಪ್ರಿಯತೆ ಮತ್ತು ಗೌರವ. ತಮ್ಮ ಸರಳ ಸ್ವಭಾವ, ಸಮರ್ಪಿತ ಹಾದಿ, ಪ್ರೇಕ್ಷಕರ ಮೆಚ್ಚುಗೆಯೊಂದಿಗೆ ಅವರು ಪಡೆದ ಹೆಸರು, ಗೌರವಗಳು ಇಂದು ಉತ್ತರ ಕರ್ನಾಟಕದ ಕಲಾ ಜಗತ್ತಿನಲ್ಲಿ ಅವರಿಗೆ ವಿಶಿಷ್ಟ ಸ್ಥಾನವನ್ನು ನೀಡಿವೆ. ಹುಟ್ಟುಹಬ್ಬದ ಹಾರೈಕೆ. ಇಂದು ಕಲೆಯ ಹಾದಿಯಲ್ಲಿ ಅಪ್ರತಿಮ ಸಾಧನೆ ಮಾಡಿದ ವಸಂತಕುಮಾರ್ ಕಡತಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅವರಿಗೆ ಸದಾ ಆರೋಗ್ಯ, ಶಕ್ತಿ, ಉತ್ಸಾಹ, ಯಶಸ್ಸು ಹಾಗೂ ಇನ್ನಷ್ಟು ಕಲಾ ಸಾಧನೆಗಳು ದೊರಕಲಿ ಎಂದು ಹಾರೈಸೋಣ. ಕಲೆ ಎಂದರೆ ಜನರ ಹೃದಯದಲ್ಲಿ ಜ್ವಾಲೆಯಂತೆ ಹೊತ್ತಿ ಉರಿಯುವ ಬೆಳಕು. ಆ ಬೆಳಕನ್ನು ತಮ್ಮ ಬದುಕಿನಿಂದ ತೋರಿಸುತ್ತಿರುವ ಕಲಾವಿದ ವಸಂತಕುಮಾರ್ ಕಡತಿ ಅವರಿಗೆ ನಮನ. ಶುಭಾಶಯ ಕೋರುವವರು ಸನ್ಮಾನ್ಯ ಶ್ರೀ ಸಂಗನಗೌಡ ಹೂವನ್ನವರ್, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಉಪ ಸಂಪಾದಕರು, Chetak TV news 20x7 private limited.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ.